ಅಪ್ಪ ನೋವು ನೋವು ಅಪ್ಪ ಅಮ್ಮ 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 ಅಮ್ಮ.
ಯಾಕ ಏನಂತ ಯಾಕೆ ಹಂಗೆ ಬಿಡ್ಕಂತ ಇದೀಯಾ?
ನೋವು ನೋವಮ್ಮ, ಬೆಂಕಿ ಕಡ್ಡಿ ಇಕ್ಕಿದ್ದು ನೋವಾಗ್ಬಿಟ್ಟೈತೆ. ನೋಯ್ತೈತೆ ಅಮ್ಮ, ನೋಯ್ತೈತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಆಸ್ಪತ್ರೆಗೂ ಕರ್ಕೊಂಡು ಹೋಗಲ್ಲ, ಎಲ್ಗೂ ಕರ್ಕೊಂಡು ಹೋಗಲ್ಲ. ಈಗ ಬರ್ತಾರಂತೆ ಬ್ಯಾಂಕ್ನವರು, ನಾನೆಲ್ಲನ ಕಟ್ತೀನಿ ಅಂತ ಹೇಳಿ ಬೊಗಳುತ್ತಿದ್ದಲ್ಲ, ಮತ್ತೆ ಇವಾಗ ಕಟ್ಟವು ಇವಾಗ ಬರ್ತಾರಂತೆ. ಹ್ಞೂ ಬರ್ತಾ ಇದೀವಿ ಮೇಡಮ್ ಈಗ ಅಂತ ಹೇಳ್ತಾರೆ. ಇವಾಗ ಏನು ಮಾಡೋದು ಬನ್ನಿ ಹೇಳು, ನಾವು ನೋವು ಆಗಲೇ ಹೇಳು. ಹ್ಞೂ ಇನ್ನ ಎಲ್ಲನ ಕಂಬ್ರಿಕೊಂಡು ಹಂಗೆ ಇಕ್ಬೇಕಾಗಿತ್ತು, ಗೊತ್ತಾಗಲ್ಲ. ಹ್ಞೂ ಕಂಬ್ರಿಕೊಂಡು ಹೋಗಂಗೆ ಇಕ್ಬೇಕಾಗಿತ್ತು. ಅಲ್ಲ ನಿನ್ಗೇನು ಬೇಕಾಗಿತ್ತು? ಹಾಂ ನಾವು ನೋಡಿದ್ರೆ ಇಂಥ ಕಷ್ಟಗ ಇದೀವಿ, ನೀನು ನೋಡಿದ್ರೆ ಕುಣಿಯಕ್ಕೆ ಹೋಗಿದ್ಯಾ ಅಲ್ಲಿ? ಏನ ಇಂಥ ಅಲ್ಕ ಕೆಲಸ ಮಾಡೋದು ಅಲ್ಕ ನನ್ನ ಮಗನೇ? ಹ್ಞೂ ನಾನು ಬೇರೆ ಯಾವ್ದನಾಗಿದ್ರೆ ಮಾತಾಡ್ತಿದ್ದೆ. ನಾವು ಏನಾನ ಮಾತಾಡಿದ್ರೆ ಅವ್ರೇನ ಕಂಪ್ಲೇಂಟ್ ಅದು ಇದು ಕೊಟ್ಟರೆ ಇಂಥ ಇದ್ರಾಗ ಸಿಕ್ಕಾಕೊಂಡ್ರೆ ಬರೋದು ಕಷ್ಟ ಐತಿ ಅಂತ ಹೇಳಿ ಸುಮ್ಕಾದೆ. ಹ್ಞೂ ಮತ್ತೆ ನೀನು ಯಾಕೆ ಹಿಂಗೆ ಮಾಡಕ್ಕೆ ಹೋಗಿದ್ದ ಬೇವರ್ಸಿ? ಓ ಆಗಲಿ ಸುಮ್ಮನಿರು. ಸರಿಯಾ ಬೆಂಕಿ ಕಡ್ಡಿ ಇಕ್ಕೋಗ್ಯವ್ರೆ, ಬೆಂಕಿ ಕಡ್ಡಿ ಇಕ್ಕಿರೋದ್ರಿಂದ ಸರಿಯಾ ನೋವಾಗೈತಿ.
ಅಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗಮ್ಮ, ನೋವು ನೋವು ಅಮ್ಮ, ಅಮ್ಮ ನೋಯ್ತೈತೆ.
ಯಾಕೋ ಪ್ರದಿ ನೋಯ್ತಾಯ್ತಾ ಜಾಸ್ತಿ?
ಆ ಶಿವನಿ ಜಾಸ್ತಿ ನೋವು ಯಪ್ಪ, ಸಖತ್ತು ನೋಯ್ತೈತೆ. ನೋವು ಅಂದರೆ ನೋವು, ಸಖತ್ತು ನೋವು. ಬೆಂಕಿ ಕಡ್ಡಿ ಇಕ್ಕಿರೋದು ನೋವು ಆಗೈತೆ ಶಿವಾನಿ, ಬೆಂಕಿ ಕಡ್ಡಿ ಇಕ್ಕಿರೋದು ನೋವು ಆಗೈತೆ.
ನನ್ನ ಮಗ ಏನು ಮನುಷ್ಯನ ಏನ? ಹ್ಞೂ ಅಲ್ಲ ಇಂಥ ಕೆಲಸ ಮಾಡೋದನ್ನೆಲ್ಲ ಗೊತ್ತಾಗಲ್ವೇ? ಇವಳೊಬ್ಳು ಹ್ಞೂ ಅವನ ಪರ ವಹಿಸ್ಕೊಂಡು ಮಾತಾಡ್ತಾಳೆ. ಮತ್ತೆ ಹಿಂಗೆ ಮಾಡಕ್ ಹೋದ್ರೆ ಯಾರು ಸುಮ್ಮನೆ ಬಿಡ್ತಾರೆ? ಹಾಂ ಯಾರು ಸುಮ್ಮನೆ ಬಿಡೋದಿಲ್ಲ. ನೀನು ಮಾಡಿರೋ ಕೆಲಸ ಎಂಥದ್ದು? ಅದಕ್ಕೇನೆ ಸರಿಯಾಗಿ ಇಕ್ಕವ್ರೆ. ಹ್ಞೂ ಸರಿಯಾಗಿ ಇಕ್ಕಿ ಕಳಿಸ್ಯವ್ರೆ. ಮತ್ತೆ ಇವ್ನು ಮಾಡಿರೋ ಕೆಲಸ ಎಂಥದ್ದು ಹೇಳು? ಇವನು ಯಾಕಲ್ಲೇ ಹುಡುಗಿ ಸಭಾಸಕ್ಕೆ ಹೋಗ್ಬೇಕಾಗಿತ್ತು ಮತ್ತೆ? ಅದಕ್ಕೆ ಮತ್ತೆ ಅವ್ರು ಬಂದು ಸರಿಯಾಗಿ ಇಕ್ಕೋಗಿರೋ ಬೆಂಕಿ ಕಡ್ಡಿನ.
ಬೆಂಕಿ ಕಡ್ಡಿ ಅಂತೀವಿ, ಬೆಂಕಿ ಕಡ್ಡಿ ಅನ್ನೋದು ಕೇವಲ ಒಂದು ರೂಪಾಯಿಗೆ ಎಷ್ಟೊಂದು ಕಡ್ಡಿ ಸಿಗ್ತವೆ. ಆದರೆ ಅದರಲ್ಲಿರೋ ಪವರು ಮದ್ದು ಎಲ್ಲ ತುಂಬ ಸ್ಟ್ರಾಂಗು. ಹ್ಞೂ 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 ಪವರ್ ಆಗೈತೆ ಬೆಂಕಿ ಕಡ್ಡಿ.
ಪಾಪ ಅಮ್ಮ, ಅವ್ನಿಗೆ ಏನಾನ ಒಂದಿಷ್ಟು ಹೆಚ್ಚು ಕಡಿಮೆ ಆದರೆ ಏನಮ್ಮ ಪಾಡು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಮ್ಮ. ಹಾಂ ಅದು ಬೇರೆ ಎಲ್ಲಾದರೂ ಆದರೂ ಪರವಾಗಿಲ್ಲ, ಪಾಪ ಅವನಿಗೆ ನೋವು ಜಾಸ್ತಿ ಆಗೈತೆ, ತಡ್ಕೊಂಬಕ್ಕಾಗಲ್ಲ. ಅವ್ನು ನೋಡಿದ್ರೆ ನನಗೆ ಒಂಥರನ ಅವಳು ಬಂದಂಗೆ ಆಗ್ತೈತೆ. ಪ್ಲೀಸ್ ಅಮ್ಮ, ಅವ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು. ದುಡ್ಡು ಇಕ್ಕೊಂಡಿದ್ಯೇನೆ? ಹಾಂ ದುಡ್ಡು ಇಕ್ಕೊಂಡಿದೀಯೇ? ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡು ಬಿದ್ದಿರು. ಕ ನಾನೇ ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ ಅಂತ ಇದ್ದೀನಿ. ಈಗ ಫೋನ್ ಮಾಡಿದ್ರೆ ಈಗ ಬ್ಯಾಂಕ್ನವ್ರು ಬರ್ತಾ ಇದಾರಂತೆ. ಅಲ್ಲ ಈ ಲೋಪರ್ ನನ್ನ ಮಗ ಎಂಥ ಕೆಲಸ ಮಾಡಿದಾನೆ ನೋಡು. ಆ ಲೋನ್ ತಕೊಂಡು ಇವಾಗ ಎಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಇಂಥ ನನ್ನ ಮಕ್ಕಳು ಇರೋದ್ಕಿನ್ನ ಹೋಗ್ಲೇಳ್ ಬಿಡು. ಹ್ಞೂ ಏನೇನು ಏನೇನು ಇನ್ನು ಇವನಿಂದ ಏನಾಗಬೇಕಾಗಿಲ್ಲ. ಎಲ್ಲ ಸಾಲ ಮಾಡ್ಕೊಂಡು ನಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ಒಂದಿಷ್ಟನ ಬುದ್ಧಿ ಇಲ್ದಾನು ಇನ್ನು ನೋವು ಆಗ್ಬೇಕು ಮತ್ತೆ. ಹ್ಞೂ ನೋವು ಆದ್ರೇನೆ ಮತ್ತೆ ಸರಿ ಹೋಗೋದು. ಪಾಪ ಹ್ಞೂ ಬೇರೆ ಯಾವ ಜಾಗಕ್ಕಾಗಿದ್ರು ಅವನು ಅಷ್ಟೊಂದು ನೋವು ನೋವು ಅಂತಿರ್ಲಿಲ್ಲ ಪಾಪ ಅಮ್ಮ. ಹ್ಞೂ ಪಾಪ ಇವಾಗ ಅವನಿಗೆ ಎಷ್ಟು ನೋವಾಗೈತೇನೋ ಕಣಮ್ಮ. ಹ್ಞೂ ಮೊದಲೇ ಅದು ಸೂಕ್ಷ್ಮ ಜಾಗ, ಸೂಕ್ಷ್ಮ ಜಾಗಕ್ಕೆ ಬೆಂಕಿ ಕಡ್ಡಿ ಇಕ್ಕಿದ್ರೆ ಹೆಂಗಮ್ಮ? ಹಾಂ, ಅದಕ್ಕಾಗಿನ ಅಮ್ಮ ಪ್ಲೀಸ್ ಕಣಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು. ಓ ನೀನು ನಂತ ದುಡ್ಡಿಲ್ಲ ಕಣಮ್ಮ, ದುಡ್ಡಿಲ್ಲ. ಹ್ಞೂ ನಿನ್ಗೇನೇನು ಇದಾಗುತ್ತೆ ಹೋಗೆ ನೀನೊಬ್ಳು. ಹ್ಞೂ ನೀನು ಹಿಂಗಾಗತ್ಕೆ ಮತ್ತೆ ಇಲ್ಲಿ ಬಂದು ಸೇರ್ಕೊಂಡಿರೋದು. ಇಂಥವೆಲ್ಲ ಹೇಳ್ಕೊಂಡು ಅವ್ನಿಗೆ ಇಂಥವೆಲ್ಲ ತಲೆಗೆ ತಂದ್ಕೊಂಡು ನೀನಿಂದಲೇ ಕಣೆ ಅವಳು ಅವನು ಹಾಳಾಗಿದ್ದು. ನಾನು ಹೆಂಗ ಬುದ್ಧಿ ಕಲಿಸ್ತಿದ್ದೆ, ನಾವು ಕೇಳ್ ಕೇಳ್ದಾಗ ಮುಂದಕ್ಕೆ ತಂದಿಕ್ಕೋದು ಮಾಡೋದು. ಏನು ಸೀಮೆಗಿಲ್ದ ನಮ್ಮಂಗೆ ನೀನೇನೇನು ಯಾರಿಗೂ ಇಲ್ಲ ದಣ ತಮ್ಗಳು ಇವನಿಗೆ ಇವಳಿಗೆ ಇದ್ದಾಳೆ ಅಮ್ಮಂಗೆ ಅವನಿಗೇನು ಏನೇನು ಅವನ ಮೇಲಂತೂ ಹೆಂಗೆ ಆಡಿದ್ಲು. ಹ್ಞೂ ಏನು ಸೀಮೆಗಿಲ್ದಾನು ತಮ್ಮ ಅಮ್ಮಂಗೆ.
ಶಿವಾನಿ, ನೀನಾದರೂ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು, ನನಗೆ ತಡ್ಕೊಂಬಕ್ಕಾಗ್ತಾಯಿಲ್ಲ ನೋವು. ಒಂಥರ ಸಣ್ಣಗೆ ಬೊಬ್ಬೆ ಬಂದಂಗೆ ಆಗ್ಬಿಟ್ಟೈತೆ, ನೋವು ತಾಯ್ತೆ ಕಣೆ.
ಅಯ್ಯೋ ಮನೆ ಹಾಳ, ಅವ್ನ ಮನೆ ಹಾಳಾಗೋಗ. ಹ್ಞೂ ಅಲ್ಲ ಅವ್ನಿಗೇನು ಬಂದಿತ್ತು ಒತ್ತು, ಅವನಿಗೂ ತೀಡಿಕ್ಕಿದ್ರೆ ಗೊತ್ತಾಗೋದಾದ್ರ ನೋವೇನು ಅಂತ. ಪಾಪ ಎಷ್ಟು ಅವನು ನೋಯ್ತೈತೆ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಏನು ಮಾಡೋಣಪ್ಪ ಇವಾಗ? ಥೋ ಹೋಗು. ಹ್ಞೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂದ್ರೆ ನನ್ನ ಹತ್ರನೂ ದುಡ್ಡಿಲ್ಲ ಕಣೋ, ನಿನ್ನ ಹತ್ರ ಏನಾದರೂ ಐತಾ?
ನನ್ನ ಹತ್ರ ತೀಡಿ ಅಣಗಿಕ್ಕೆಮ್ಮನಂದ್ರೆ ಒಂದು ರೂಪಾಯಿ ದುಡ್ಡಿಲ್ಲ. ಹಾಂ, ಏನು ಮಾಡೋಣ, ನನ್ನ ಹತ್ರನೂ ಇಲ್ಲ ಕಣೆ. ಯಾರು ತಗನ ಇಸ್ಕೊಂಡು ಕರ್ಕೊಂಡು ಹೋಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ನಡಿ.
ಅಯ್ಯೋ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೂ ಎಲ್ಲನ ಬರ್ಕೊಡ್ತಾರೆ, ಮಾತ್ರೆ ಆಗಿರ್ಬೋದು, ಟಾನಿಕ್ಗಳಾಗಿರ್ಬೋದು ಎಲ್ಲ ಬರ್ಕೊಡ್ತಾರೆ. ಹ್ಞೂ ಎಲ್ಲ ಹೊರಕ್ಕೆ ಹೋಗಿ ಹೊರಕ್ಕೆ ಹೋಗಿ ತರಬೇಕು ಗೌರ್ಮೆಂಟ್ ಹಾಸ್ಪಿಟ್ಲಿಗೂ. ಹ್ಞೂ ಏನು ಮಾಡೋಣ?
ರೀತಾ, ಯಾಕೆ ಹಿಂಗೆ ನಿಂತ್ಕೊಂಡಿದ್ದೀರಾ?
ಏನಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ಡು ಬೇಕಾಗಿತ್ತು. ಬ್ಯಾಂಕ್ನವ್ರು ಬರ್ತಾ ಇದ್ದಾರಂತೆ, ಅದಕ್ಕೇ ನನಗೆ ದುಡ್ಡು ಬೇಕು. ಅವರು ಇವಾಗ ಕಟ್ಟಲಿಲ್ಲ ಅಂತಂದರೆ ಮನೆಯಿಂದ ಆಚೆ ಕಳಿಸಿ ನಮ್ಮನ್ನ ಮನೆಗೆ ಬೀಗ ಹಾಕ್ಬಿಡ್ತಾರೆ. ಅದಕ್ಕೆ ದುಡ್ಡಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ಡು ಬೇಕಾಗಿತ್ತು.
ಅಯ್ಯೋ ರೀತಾ, ಹೇಳ್ಬಾರ್ದು. ನನಗೂ ಈ ನಡುವೆ ಯಾಕನೋ ಜಾಸ್ತಿ ಗಾಡಿಗೆ ಹೋಗೇ ಇಲ್ಲ. ನೀನು ಕಂಡಂಗೆ ಹದಿನೈದು ದಿನ ಮನೆಯಾಗಿದ್ದೀನಲ್ಲ ರೀತಾ. ಹ್ಞೂ ನೀನು ಕಂಡಂಗೆ ನೋಡು, ಹದಿನೈದು ದಿನ ಆಯಿತು ನಾನು ಮನೆಯಾಗ ಇದ್ಕೊಂಡು. ಒಂಥರ ಏನೋ ನನಗೆ ಇರೋಕ್ಕಾಗ್ತಾಯಿಲ್ಲ. ಹೋಗಬೇಕು ಹೋಗಬೇಕು ಅನಿಸುತ್ತೆ ಕೆಲಸಕ್ಕೆ, ಆದರೆ ಕೆಲಸಗಳು ಯಾವುದೂ ಸಿಗ್ತಾಯಿಲ್ಲ. ಬೇಜಾರಾಗೈತೆ, ಗಾಡಿಗೆ ಹೋಗೇ ಇಲ್ಲ ಕಣಮ್ಮ ನಾನು. ಹ್ಞೂ ಗಾಡಿಗೆ ಹೋಗೇ ಇಲ್ಲ. ಮೊನ್ನೆ ಬೇರೆ ಅದು ಯಾಕೋ ರಿಪೇರಿಗೆ ಬಂದಿತ್ತು, ಅದನ್ನು ಬೇರೆ ರೆಡಿ ಮಾಡಿಸ್ದೆ. ಭಾಳ ಕಷ್ಟ ಆಗ್ಬಿಟ್ಟೈತೆ ನನಗೂ ದುಡ್ಡಿಂದು.
ಏನು ಮಾಡ್ತೀಯ ನೋಡಪ್ಪ, ನಾವೆಲ್ಲರಿಗೂ ಆಗ್ತೀವಿ, ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ. ಅವತ್ತು ನೀನೆಂಥ ಕಷ್ಟಾಗಿದ್ದಾಗ ನಾನು ನಿನಗೆ ಸಹಾಯ ಮಾಡಿದ್ದೀನಿ, ಇವತ್ತು ನೀನು ಕೊಡೋಕ್ಕಾಗಲ್ಲ ಅಂತೀಯ ನೋಡು. ಹ್ಞೂ ಒಬ್ಬೊಬ್ರದ್ದು ಒಂದೊಂದು ಥರ.
ಬೇಜಾರಾಗ್ಬಿಡ ರೀತಾ, ಇಲ್ಲಾಂದರೆ ಕೊಡ್ತಿದ್ದೆ. ಹ್ಞೂ ಯಾಕೆ ಅವ್ನು ಹಂಗೆ ಆಡ್ತಾ ಇದ್ದಾನೆ?
ಅದೇ ನೆನ್ನೆ ಸಹ ಬಂದಿದ್ರಲ್ಲ ಅವರು, ನಾ ಹುಡುಗಿನೇನೋ ಮಾತಾಡ್ಸಕ್ಕೆ ಹೋಗಿದ್ನಂತೆ. ಅಯ್ಯಪ್ಪ ಬೆಂಕಿ ಕಡ್ಡಿ ತೀಡಿಕ್ಕೆ ಹೋಗ್ಯಾನೆ, ಅದು ನೋವಾಗೈತಂತೆ. ಹ್ಞೂ ಬೆಂಕಿ ಕಡ್ಡಿ ತೀಡ್ಬಿಟ್ಟು ಇಕ್ಕಿ ಸರಿಯಾ ನಮ್ಮ ಹುಡುಗಿ ಸವಾಸಕ್ಕೆ ಏನಾನ ಬಾ ಅಂತ ಹೇಳಿ ಅಯ್ಯಪ್ಪ ಹೋಗದಾನೆ. ಹ್ಞೂ ಬರೀ ಬೆಂಕಿ ಕಡ್ಡಿಗೆ ಅಷ್ಟೊಂದು ಹೆಂಗೆ ನೋವು ತೊಂಬದು ಗೊತ್ತಿಲ್ಲ ಪಾಪ, ನೋವು ನೋವು ಅಂತ ಬಡ್ಕೊಂತ ಇದ್ದಾನೆ. ಏನು ಮಾಡೋಣ, ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ರೆ ಒಂದು ರೂಪಾಯಿ ದುಡ್ಡಿಲ್ಲ, ಹಂಗಾಗೈತೆ ನಮಗೆ. ಹ್ಞೂ ಅಯ್ಯಪ್ಪ ನಾವು ಹೆಂಗಿದ್ವಪ್ಪ ಹೆಂಗಾದ್ವಿ ಅನ್ಸುತ್ತೆ ನೆನೆಸ್ಕೊಂಡ್ರೆ. ಥೂ ನಮಗಂತೂ ಹೊರಕ್ಕೆ ಹೋಗೋಕ್ಕೆ ಮಕ್ಕಿಲ್ಲ, ಏನು ಮಾಡೋಣ ಅನಿಸ್ತೈತಿ. ಏನು ಮಾಡೋಕ್ಕಾಗುತ್ತಮ್ಮ, ಹಂಗೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ?
ನೋಡು ಹೆಂಗಾಗೈತೆ ಪಾಪ, ನೋವು ನೋವು ಅಂತ ಇದ್ದಾನೆ. ಸುಂದ್ರಣ್ಣ, ನೀನಾದ್ರೂ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು.
ಅಯ್ಯೋ ದೇವ್ರೇ, ಅಲ್ಲ ಅವಯ್ಯ ನೋಡು ಬೆಂಕಿ ಕಡ್ಡಿ ತೀಡಿ ಎಲ್ಲಿಗಿಕ್ಕವನೇ ಅವನೇನೇನು ಮನುಷ್ಯನೇನು ದನ್ಗಿನವ? ಹಾಂ, ನನ್ನ ಹೊಟ್ಟಿಗೆ ಅನ್ನ ತಿಂತಾನಂತೆ, ಏನು ತಿಂತಾನಂತೆ? ಅಯ್ಯೋ ದೇವ್ರೇ ಪಾಪ, ನೋಯ್ತೈತೇನೋ ಪ್ರದಿ?
ತುಂಬ ನೋವು, ನೋವು ಅಂದರೆ ನೋವು, ಸಖತ್ತು ನೋವು ಐತೆ. ಏನು ಮಾಡೋಣ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು.
ಬಾರಪ್ಪ, ಕರ್ಕೊಂಡು ಹೋಗ್ತೀನಿ ಬಾ. ಸುಮ್ಮನಿರ್ರಿತ್ತ, ನಾನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅವನೇನೋ ವರ್ಷ ಇವತ್ತು ಓಪನಿಂಗ್ ಮಾಡಿದ್ನಂತೆ.
ಏನೋ ಇನ್ನೂ ಮಾಡಕ್ಕೆ ಹೋಗಿದಾರಂತೆ, ಹೋಗ್ಯವ್ರ ಬಿಟ್ಟವ್ರ ಯಾರಿಗೆ ಗೊತ್ತು, ಆಗೈತೋ ಬಿಟ್ಟೈತೋ ನನಗೆ ಗೊತ್ತಿಲ್ಲ. ಹಾಂ, ನಮ್ಮನೇನು ಕರೀಲಿಲ್ಲ. ಇಲ್ಲೆಲ್ಲ ಊರು ತುಂಬ ಇಲ್ಲೆಲ್ಲರ ಸಾಯಂಕಾಲ ನೆನೆ ಸಾಯಂಕಾಲ ಎಲ್ಲ ಬಂದು ಇಲ್ಲೆಲ್ಲ ಕರೆದೋದ್ಲು. ಹ್ಞೂ, ಅವಳ ಪುಣ್ಣಿನು ಮತ್ತು ಅವ್ರ ಅತ್ತೆ ಅವಳ ಚೈತ್ರಿ. ಹ್ಞೂ, ಎಲ್ಲರನ್ನೂ ಕರೆದೋದ್ರು, ನಮ್ಮನ್ನು ಕರೀಲಿಲ್ಲ. ಇಲ್ಲೇ ಮುಂದೆ ಕುಕ್ಕೊಂಡು ಗೊಂಬೆಲ ಬಾ ಅಂತ ಹೇಳಿ ಅವ್ರಿಗೆಲ್ಲ ಕರೆದೋದ್ರು, ನಮ್ಮನ್ನು ಕರೀಲಿಲ್ಲ. ನಮ್ಗೆ ಎಷ್ಟು ಹೊಟ್ಟೆ ಉರಿತೈತಿ ಬಿಡಮ್ಮ. ಇವಾಗೇನು ಯಾರೇನು ಅಳ್ತಾ ಕುಕ್ಕಮ್ಮಲ್ಲ, ನೀನು ಅದು ಯಾಕೆ ಹಂಗೆ ಆಡ್ತೀಯ? ನನ್ನ ಮೇಲೆ ಒಳ್ಳೆ ಸಿಟ್ಟಾಗ್ತೀಯಮ್ಮ ನೀನು. ಹ್ಞೂ, ಅಲ್ಲ ಇವಾಗೇನು ಯಾರನ್ನ ಅಳ್ತಾ ಕುತ್ಕೊಂತಾರೆ ಹೇಳು? ಹ್ಞೂ, ಯಾರು ಅಳಲ್ಲ. ಏನು ಹೋದ್ರೂ ಆಗುತ್ತೆ, ಹೋಗ್ಲಿಲ್ಲ ಅಂದ್ರೂ ಆಗುತ್ತೆ. ಏನು ಯಾರು ಬಂದ್ರೇನು ಯಾರು ಬಿಟ್ರೇನು, ಯಾರ ಬಗ್ಗೆನೂ ಇವಾಗ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ನೀನು ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ಕುಕ್ಕಬೇಡ ಅಲ್ಲಿ, ಸುಮ್ಮನಿರತ್ಕೊಲಿ. ಹಾಂ, ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ನೀನು ಇವಾಗ ಹಿಂಗೆ ಮಾಡಿದ್ರೆ ಹೆಂಗಮ್ಮ ಹೇಳು? ಸ್ವಲ್ಪನಾದ್ರೂ ಬುದ್ಧಿ ಇಲ್ಲ ನಿನಗೆ. ಹ್ಞೂ, ನನಗೆ ಹೇಳ್ತೀಯ. ಹ್ಞೂ, ಅಲ್ಲ ಕಣೆ, ಇವಾಗ ನೀನು ಬಂದು ಇಲ್ಲೇ ಸೇರ್ಕೊಂಡಲ್ಲ, ಅಲ್ಲೇ ಇದ್ದಿದ್ರೆ ಏನಾದರೂ ಒಂದು ಮಾಡ್ಬೋದಾಗಿತ್ತು. ಹ್ಞೂ, ನೀನು ಇಲ್ಲೇ ಬಂದು ಸೇರ್ಕೊಂಡೆ ಹಂಗೇನೆ ಹೇಳು, ನಂದು ಇಷ್ಟ ನಾನ ನಿನಗೂ ಬುದ್ಧಿ ಇಲ್ಲ.
ಬಿಡ್ರಿತ, ದುಡ್ಡಿಲ್ಲದಕ್ಕೆ ಅದು ಏನು ಕಂಗೆ ರೇಗಾಡ್ತಾ ಇದೆಯಾ? ರೇಗಾಡಬೇಡ. ಹ್ಞೂ, ಯಾಕೆ ರೇಗಾಡ್ತೀಯ? ರೇಗಾಡೋಂಥದ್ದೇನಾಗೈತೆ?
ನೀನೇನು ಹೇಳ್ತೀಯ? ಹ್ಞೂ, ನಾವೆಲ್ಲ ಅನ್ಭವ್ಸರಿಗೆ ಗೊತ್ತು. ಹ್ಞೂ, ಇವಾಗ ನಾವು ಅದು ಕಟ್ಟಿದ್ರೆ ಸಾಕಾಯ್ತು, ಬ್ಯಾಂಕ್ ಲೋನ್ ಯಾವಾಗ ಕಟ್ತೀವಪ್ಪ, ಯಾರು ತೆಗಿಸ್ಕೊಬರೋಣಪ್ಪ ಅಮ್ಮಂಗಾಗೈತೆ ಹೋಗತ್ತೆ. ನಮ್ಮ ಮನೆ ಬರೋಕೆ ಇಪ್ಪತ್ತೈದು ಸಾವಿರ ದುಡ್ಡು ಹುಡ್ತಂಗತ್ತಲ್ಲಪ್ಪ. ಪಾಪ ನನ್ನ ತಮ್ಮನಿಗಂತೂ ಬೆಂಕಿ ಕಡ್ಡಿ ಇಕ್ಕಿರೋದು ನೋವು ಆಗ್ಬಿಟ್ಟೈತೆ. ಹ್ಞೂ, ಒಂಥರ ಬಬ್ಬೆ ಬಂದಂಗೆ ಆಗ್ಬಿಟ್ಟೈತಂತೆ. ಮೊದಲೇ ಸೂಕ್ಷ್ಮ ಜಾಗ, ಅದಕ್ಕೇನೆ ಬಬ್ಬೆ ಬಂದಂಗೆ ಆಗೈತೆ ಅಂತೇಳಿ ಹೇಳ್ತಾ ಇದ್ದಾನೆ. ಹ್ಞೂ, ನೋವು ಅಂತ ಇದ್ದಾನೆ. ನಮ್ಮ ಅಮ್ಮ ನೋಡಿದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ ಅಂತೈತೆ, ಅವ್ನು ಲೋನ್ ತಗೊಂಡಿದ್ದಾನೆ ಮನೆ ಮೇಲೆ ಅನ್ನೋ ಸಿಟ್ಟಿಗೆ. ಏನು ಮಾಡೋಕ್ಕಾಗುತ್ತೆ ಇವಾಗ? ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.